Hi guys, good morning, welcome back to my YouTube channel. Guys, ಏನು ಗೊತ್ತಾ, 4 ಡೇಸಿಂದ ನೀರಿಲ್ಲ ನಮಗೆ. ಲೈನಲ್ಲಿ ಪಂಪು ಹಾಳಾಗ್ಬಿಟ್ಟಿದೆ ಅಂತೆ. ಸೊ ಹಾಗೆ ನೀರಿಲ್ಲದೆ ಇವಾಗ ಕರೆಂಟು ಇಲ್ಲ ನೋಡಿ, ಕತ್ಲಾಗ್ಬಿಟ್ಟಿದೆ ಮನೆ. ಏನು ಗೊತ್ತಾ, ಬಟ್ಟೆ ಏನಾದರೂ ನಮಗೆ ಇವಾಗ ಸದ್ಯಕ್ಕೆ ಇರೋದು ಒಂದು ಬಾವಿ. ಅದು ಮೊನ್ನೆ ಮಳೆ ಬಂದುಬಿಟ್ಟಿರೋದ್ರಿಂದ ಒಂದು ಸ್ವಲ್ಪ ನೀರಾಗ್ಬಿಟ್ಟಿದೆ. ಅದರಿಂದನೇ ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀವಿ ನಾವು. ಸೊ ಬನ್ನಿ, ಬಾವಿಲಿ ಎಷ್ಟು ನೀರಿದೆ ಅಂತ ನೋಡಿ. ಬಾ ಬಾ ನೀನು. ನೋಡಿ, ಮಳೆ ಬಂದಿರೋದ್ರಿಂದ ಸ್ವಲ್ಪ ನೀರಾಗ್ಬಿಟ್ಟಿದೆ. ಇದೇ ನೀರು ಇವಾಗ ಅಡ್ಜಸ್ಟ್ಮೆಂಟ್ ಮಾಡ್ತಾಯಿದ್ವಿ. ಅಂದರೆ ಅದು ಕೆಸರು ನೀರು, ಅಷ್ಟೊಂದು ಕ್ಲೀನ್ ಏನಿಲ್ಲ ನೀರು. ಸೊ ಇವತ್ತು ನನಗೆ ಏನು ಕೆಲಸನೇ ಆಗಲಿಲ್ಲ ನೋಡಿ ಇಲ್ಲಿ. ನಿನ್ನೆ ಪರಿಸರ ದಿನ ಅಲ್ವಾ ಗೈಸ್, ಅದಕ್ಕೆ ಮತ್ತು ಮರ ಕಡಿತಾ ಇದ್ದಾರೆ ಇಲ್ಲಿ. ಅಂದರೆ ಎಲ್ಲರೂ ಗಿಡ ನೆಡೋದು, ಇಲ್ಲಿ ಮರ ಕಡಿತಾ ಇದ್ದಾರೆ. ಸೊ ನಮ್ಮದಲ್ಲ, ಬೇರೆಯವ್ರದ್ದು. ಅದೇನಾಯ್ತಂದರೆ, ನಿನ್ನೆ ಸಂಜೆ ನಾನು ಗ್ರೋಸರಿ ಶಾಪ್ಗೆ ಹೋಗಿದ್ದೆ. ಹೋಗಬೇಕಾದ್ರೆ ಈ ಮರ ಕಡಿಯುವಾಗ ಮರದಲ್ಲಿ ಜೇನು ಗೂಡು ಏನೋ ಇತ್ತೋ ಏನೋ ಗೊತ್ತಿಲ್ಲ, ಆದರೆ ಒಂದು ಅದರ ಜೇನು ನೊಣಗಳ ರಾಶಿ ಏನಿದೆ, ಜೇನು ನೊಣಗಳ ರಾಶಿ ಏನಿದೆ ಅದು ನನ್ನನ್ನು ನಿನ್ನೆ ನನ್ನನ್ನು ಓಡಿಸ್ಕೊಂಬಂದ್ಬಿಟ್ಟಿದೆ. ನಾನು ಅದನ್ನು ವೀಡಿಯೋ ಮಾಡೋಕ್ಕೋದೆ, ಅದು ಎಲ್ಲ ಹಾರ್ತಾ ಇತ್ತು, ಹಿಂಗೆ ರೌಂಡ್ ಹೊಡ್ಕೊಂಡು ಹೋಗ್ತಾಯಿತ್ತು. ಎಲ್ಲೋ ಒಂದು ಕಡೆ ಹೋಗಿ ಕೂತ್ಕೊಳ್ಳೋದಕ್ಕೇನೋ. ನಾನೇನು ಮಾಡಿದೆ, ಜೇನು ನೊಣಗಳ ರಾಶಿ ಇದೆಯಲ್ಲ ಅಂತೇಳಿ ಹಿಂಗೆ ಕ್ಯಾಮ್ರಾ ಹಿಡ್ಕೊಂಡ್ಬಿಟ್ಟೆ. ಇದು ನನ್ನನ್ನೇ ಓಡಿಸ್ಕೊಂಡು ಬಂತು, ಸುಮಾರು ದೂರ ಓಡಿಸ್ಕೊಂಡು ಬಂದುಬಿಟ್ಟಿದೆ ಗೈಸ್. ಸೊ ತುಂಬ ತುಂಬ ಭಯ ಆಗಿತ್ತು ನನಗೆ. ನಾನು ಫುಲ್ಲು ಹಿಜಾಬು ಮತ್ತು ಐಸ್ಕಾಪೆಲ್ಲ ಹಾಕಿರೋದ್ರಿಂದ ಮತ್ತು ಬುರ್ಕ ಹಾಕ್ಬಿಟ್ಟಿರೋದ್ರಿಂದ ಸ್ವಲ್ಪ ಸೇಫ್ ಆಗಿಬಿಟ್ಟೆ. ನಾ ಹಿಂದೆ ನೋಡುವಷ್ಟು ಪುರ್ಸೊತ್ತಿಲ್ಲ ಗೈಸ್, ಅಷ್ಟು ಸ್ಪೀಡಾಗಿ ಬರ್ತಾಯಿತ್ತು.
ಆಯಿತು, ಆಮೇಲೆ?
ನನಗೆ ಇಲ್ಲಿವರೆಗೂ ಅಂದರೆ ಮದುವೆ ಆಗುವ ಮುಂಚೆ ನನಗೆ ನೀರಿನ ಒಂದು ಸಮಸ್ಯೆ ಗೊತ್ತೇ ಇಲ್ಲ ಗೈಸ್. ಆದರೆ ಮದುವೆ ಆದಮೇಲೆ ನೀರನ್ನು ಎಷ್ಟು ಜಾಗ್ರತೆ ಮಾಡಬೇಕು ಅಂತ ತುಂಬ ತುಂಬ ಕಲ್ತಿದ್ದೇನೆ. ಯಾಕಂದರೆ ನೋಡಿ, ಇಲ್ಲಿ ವಾಷಿಂಗ್ ಮಿಷಿನಲ್ಲಿ ಬಾವಿಯಿಂದ ಸೇದ್ಬಿಟ್ಟು ತಂದು ಹಾಕ್ತಾ ಇದ್ದೇನೆ. ಇದು ಬಟ್ಟೆ ಎಲ್ಲ ಒಗಿತಾ ಇರೋದು. ಮತ್ತು ಅದು ಅಲ್ಲದೆ ನೀರನ್ನು ಎಷ್ಟು ಜಾಗ್ರತೆ ಮಾಡಿದಷ್ಟು ಒಳ್ಳೆಯದು. ನನಗೆ ನೀರಿನ ಜಾಗ್ರತೆ ಬಗ್ಗೆ ಅಷ್ಟು ಗೊತ್ತೇ ಇಲ್ಲ. ಆದರೆ ನಾನು ಇವಾಗ ನಮಗೆ ನೀರು ಎಷ್ಟು ಜಾಗ್ರತೆ ಮಾಡಿದರೆ ಇಂಪಾರ್ಟೆಂಟ್ ಅಂತ ಅನಿಸ್ತು. ಅಲ್ಲಿ ಮರ ಕಡೀತಿದ್ದಾರೆ. ಸೊ ಹಾಗೆ ಸ್ವಲ್ಪ ಇರಿಟೇಷನ್ ಇದೆ ಹೊರಗಡೆ. ಸೊ ಅವ್ರು ಬಂದು ನೀರು ಕೇಳಿದರು. ನನಗೆ ನೀರಿಲ್ಲ, ಏನು ಮಾಡೋದು? ಬಾವಿ ನೀರು ಕುಡಿಯೋಂಗಿಲ್ಲ, ಅದು ಫುಲ್ ಕೆಸರಾಗ್ಬಿಟ್ಟಿದೆ. ಅದಕ್ಕೆ ನೀರಿಲ್ಲ ಅಂತ ಹೇಳ್ಬಿಟ್ಟೆ. ನಾನು ಇಲ್ಲಿವರೆಗೂ ಯಾರಿಗೂ ನೀರಿಲ್ಲ ಅಂತ ಹೇಳಿಲ್ಲ. ಸೊ ಇವತ್ತು ನಾನು ಹೇಳುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ನೋಡಿ, ಬಾವಿ ನೀರು ಹಿಂಗಾಗಿದೆ ಅಂತ, ಫುಲ್ಲು ಕೆಸರು. ಬಟ್ ಇವಾಗ ನಾನು ನೆಲ ಒರೆಸೋಕೆ ತೊಗೊಂಡಿರೋದು. ಇದನ್ನು ಕುಡಿದ್ರೆ ಹೆಂಗಾಗ್ಬೋದು? ಅಲ್ಲಿ ಬಾವಿ ಒಳಗಡೆ ಕೆಸರೆಲ್ಲ ಇದೆ. ಸೊ ಹಾಗೆ ಬಾವಿ ನೀರು ಜಾಸ್ತಿ ಆಗಿಬಿಟ್ರೆ ತೊಂದರೆ ಇಲ್ಲ, ನೀರು ತುಂಬ ಕಡಿಮೆ ಇದೆ ಅಲ್ವಾ? ಸೊ ಹಾಗೆ ಇದನ್ನು ಕುಡಿಯೋಕ್ಕೂ ಆಗ್ತಾ ಇಲ್ಲ ಇವಾಗ. ಗೈಸ್, ಜೋರಾಗಿ ಮಳೆ ಬರ್ತಾ ಇದೆ ಹೊರಗಡೆ. ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಬಾವಿಲಿ ಸ್ವಲ್ಪ ನೀರಾದರೂ ಆಗ್ಬೋದಲ್ವಾ? ಫುಲ್ಲು ಕ್ಲೌಡಿ ಇದೆ ಇವತ್ತು. ಸೊ ಇವಾಗ ನಾನು ಗಂಟೆ ನೋಡಿ, 1 ಗಂಟೆ ಆಗ್ತಾ ಬಂತು. ಫ್ರಿಜ್ನಲ್ಲಿ ಒಂದು ಸ್ವಲ್ಪ ರಾತ್ರಿ ಮಾಡಿದ ಬಿರಿಯಾನಿ ಇದೆ, ಅದನ್ನು ಬಿಸಿ ಮಾಡಿ ತಿನ್ನೋಣ ಅಂತ ಇದ್ದೀನಿ. ನೋಡಿ, ನಮ್ಮದು ಹಳೆಯ ಫ್ರಿಜ್. ಬಿರಿಯಾನಿ ಮಾತ್ರ ಇರೋದು ಗೈಸ್, ಚಿಕನ್ ಪೀಸ್ ಏನಿಲ್ಲ, ಎಲ್ಲ ರಾತ್ರಿನೇ ತಿಂದು ಮುಗಿಸಿದ್ದೀವಿ. ಇವಾಗ ಒಂದು ರೈಸ್ ಮಾತ್ರ ಉಳಿದಿದೆ, ಅದನ್ನು ಸ್ವಲ್ಪ ಬಿಸಿ ಮಾಡುವ ಈಗ. ಕರೆಂಟು ಇಲ್ವಾ? ಹಳೇ ಕಿಚನ್ ನಮ್ಮದು. ಸ್ವಲ್ಪ ತಳ ಹಿಡಿದಿದೆ. ಲಾಸ್ಟ್ ರೈಸ್ ಇದು.
ವೆಂಡಿ ಚುಚ್ಚು ವೆಂಡಿ ಕೈಡಂಡ ಕೈಡಂಡ ಕುഞ്ഞಿ ಚುಚ್ಚದ ಬಾಯ್ ತಟ್ಟ ಬಾಯ್ ತರ್ನ ನೀನೇ ಅಮ್ಮ ಕಡೆ ನಮ್ಮಕ್ಕ ಚುಡ್ಡ.
ಎಂದ್ರಪ್ಪ? ಹಾಂ, ಬೇಟ ಎಂದ್ರಿ ಬಂದೇಂದ್ರಿ ಅದು ಎಂದ್ರಿ?
ನೋಡಿ, ಇವತ್ತು ಜೋರು ಮಳೆ ಬರುವಂತಹ ಒಂದು ವಾತಾವರಣ ಇದೆ. ಹಾಗೆ ಸಿಡಿಲು ಇದೆ, ಜೋರು ಜೋರಾಗಿ ಬರ್ತಾ ಇದೆ. ಗಾಡಿ ಬನ್ನಿ, ಬನ್ನಿ ಬನ್ನಿ. ಬಾ, ಬಾ, ಬಾ. Good evening guys. Guys, ಇವಾಗ ಸಣ್ಣ ಸ್ಕೂಲ್ ಬಿಟ್ಟು ಬರೋ ಟೈಮ್ ಆಯಿತು. ಅದಕ್ಕೆ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ನನ್ನ ನೆಕ್ಸ್ಟ್ ಕೆಲಸ ಫಸ್ಟ್ ಡೋರ್ ಕ್ಲೋಸ್ ಮಾಡಿಬಿಟ್ಟು ಬರ್ತೀನಿ. ಗೈಸ್, ಇವಾಗ ನನಗೆ ಪ್ರೇಯರ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇವಳು ಮಲ್ಕೊಂಡ್ಬಿಟ್ಟಿದ್ದಾಳೆ. ಸೊ ತುಂಬ ನಿದ್ರೆಯಲ್ಲಿದ್ದಾಳೆ. ಆಯ್ತಾ? ವರ್ಕ್ ಆಯ್ತಾ? ಹಾಂ, ಆಯ್ತಾ? ಟಿಫಿನ್ ಲಿನ್ನದೆಲ್ಲ ತಿನ್ರಿ. ಹಾಂ, ಹೋಮ್ವರ್ಕ್ ಉಂಡ ಉಲ್ಗ ಕೊನವಿ. ಹ್ಞೂ. ಸಂಜೆ ಮಕ್ಕಳು ಸ್ಕೂಲ್ ಬಿಟ್ಟು ಬಂದಮೇಲೆ ಏನಾದರೂ ಮಾಡಿಕೊಡ್ಬೇಕಲ್ಲ, ಸೊ ಅದಕ್ಕೆ ಇವಾಗ ಟೀ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಗೀ ರೈಸ್ ಇತ್ತು, ಅದನ್ನು ಸ್ವಲ್ಪ ಎಗ್ ರೈಸ್ ಮಾಡುವ ಅಂತ ಇವಾಗ ಎಲ್ಲ ಅದಕ್ಕೆ ಕ್ಯಾಬೇಜ್ ಎಲ್ಲ ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ರೆಡಿ ಮಾಡಬೇಕಷ್ಟೇ. ಸೊ ರೆಡಿ ಮಾಡಿದ ಮೇಲೆ ತೋರಿಸೋಣ. ಎಗ್ ರೈಸ್ ರೆಡಿ ಆಯಿತು ನೋಡಿ, ತುಂಬ ಟೇಸ್ಟಿಯಾಗಿದೆ.
ಗೈಸ್, ಫೈನಲಿ ನಮ್ಮ ಲೈನ್ ಪಂಪ್ ಸರಿಯಾಗಿದೆ ಅಂತ ಕಾಣಿಸುತ್ತೆ. ನೀರು ಬರ್ತಾ ಇದೆ. ನಾವು we are so happy. ತುಂಬ ಖುಷಿ ಆಗ್ತಾ ಇದೆ ಗೈಸ್. ಹಾಗೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ guys. Miss you and good night. Take care, bye.